ಫೈನಲಿ ನಿಮ್ಮನ್ನ ಪ್ರೀತಿ ಮಾಡುವಂತಹ, ನಿಮ್ಮ ಹಾಡುಗಳನ್ನ ಇಷ್ಟಪಡುವಂತಹ ಅಭಿಮಾನಿಗಳಿಗೆ ನಿಮ್ಮ ಮಾತು.
ಧನ್ಯವಾದಗಳು ನಿಮ್ಮ ಎಲ್ಲರಿಗೂ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ನೀವು ಕೊಡ್ತಾನೆ ಇದ್ದೀರಾ, ನಂಗೆ ತುಂಬ ಖುಷಿ ಆಗ್ತಾ ಇದೆ ಅದರಿಂದ. ನಿಮ್ಮ ಕಾಮೆಂಟ್ಸ್ ಇರಲಿ, ನಿಮ್ಮದು ನೀವು ರಿಪ್ಲೈ ಮಾಡ್ತಾ ಇರೋದು ಅದೆಲ್ಲ ಇನ್ಸ್ಟಾಗ್ರಾಮಲ್ಲಿ ಇರಲಿ, ಫೇಸ್ಬುಕ್ ಇರಲಿ, ಯಾವುದಾದ್ರೂ ಆ್ಯಪ್ಸಲ್ಲಿ ಇರಲಿ, ನಾನು ನೋಡ್ತಾನೆ ಇದ್ದೀನಿ. ಆ್ಯಂಡ್ ನಿಮ್ಗೆಲ್ಲರಿಗೂ ಏನು ಹೇಳ್ಬೇಕಂದ್ರೆ thank you, ನಿಜ thank you. ನಂಗೆ ತುಂಬ ಖುಷಿ ಆಗ್ತಾ ಇದೆ. ನೆಗೆಟಿವ್ ಕಾಮೆಂಟ್ಸ್ ಇರಲಿ, ನಿಮಗೂ ಹೇಳ್ತಾ ಇದ್ದೀನಿ thank you ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ don't ನಿಮ್ಮ ಕನಸಿಗೆ ನೀವು ಗಿವ್ ಅಪ್ ಮಾಡಕ್ಕೆ ಹೋಗ್ಬೇಡಿ. ಆ ಕನಸು ಯಾವಾಗಲೂ ಇರಲಿ, ಪರ್ಸ್ಯೂ ಮಾಡ್ತಾನೆ ಇರಲಿ. ಹಾಡು ಹಾಡ್ಬೇಕಂದ್ರೆ, ಡ್ಯಾನ್ಸ್ ಮಾಡ್ಬೇಕಂದ್ರೆ, ಯಾವುದಾದ್ರು ಕ್ರಿಯೇಟಿವ್ ಫೀಲ್ಡು ಇದ್ರೆ ಅದರಲ್ಲಿ ನೀವು ಪ್ಲೀಸ್ ಫೋಕಸ್ ಮಾಡಿ. ಯಾರಾದರೂ ಏನಾದರೂ ಹೇಳಿದ್ರೆ ಕೇಳಿಸ್ಕೊಳಕ್ ಹೋಗ್ಬೇಡಿ. ಬಟ್ ಅದು ಹೇಳ್ತಾ ಇದ್ದೀನಿ ಅಂದ್ರೆ ಅದರಿಂದ ಎಡ್ಯುಕೇಶನ್ನ ಸೈಡಲ್ಲಿ ಇಟ್ಟಕ್ಕೆ ಹೋಗ್ಬೇಡಿ. ಎಡ್ಯುಕೇಶನ್ನ ಪರ್ಸ್ಯೂ ಮಾಡಿ. ಡಿಗ್ರಿ ಫೋಕಸ್, ಡಿಗ್ರಿನ ನಾವು ಅದನ್ನ ಅಚೀವ್ ಮಾಡಬೇಕು. ಯಾವ್ದಾದ್ರು ಡಿಗ್ರಿ ಇರಲಿ, ಪ್ಲೀಸ್ ಕಾಲೇಜ್ಗೆ ಹೋಗಿ ಓದಿ, ಯಾವ್ದಾದ್ರೂ ಇರಲಿ. ಆ್ಯಂಡ್ ನನ್ನ ಹಾಡುಗಳಿಗೆ ನೀವು ಎಷ್ಟು ಸಪೋರ್ಟು, ಎಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ, thank you so much. ಇನ್ನೂ ಹಾಡುಗಳು ಬರ್ತಾ ಇದೆ, ಇನ್ನೂ ರ್ಯಾಪ್ ಸಾಂಗ್ಸ್ ಬರ್ತಾ ಇದೆ, ಕಾಯ್ಕೊಂಡಿರಿ. And much love always.
Okay, ಒಂದೆರಡು ಹಂಗೆ ಹಾಡುಗಳು ಬಿಟ್ಬಿಡಿ ಫೈನಲಿ.
ಓಕೆ, ಈ ಹಾಡು ಆಕ್ಚುಲಿ ಸ್ಪೆಷಲ್ಲು. ಓಕೆ, ಬರೀ 2 ಲೈನ್ಸ್ ಹೇಳ್ತೀನಿ, ಅದು ಕೋರಸ್ಸು, ಎಲ್ಲ ಜಾಸ್ತಿ ಹೇಳಕ್ ಹೋಗಲ್ಲ, ಇದು ಬರೀ ಬಿಟ್ಸ್ ಅಂಡ್ ಪೀಸಸ್.
ಜಾಸ್ತಿನೇ ಹೇಳಿ, ಬರೀ 2 ಲೈನ್.
ಓಕೆ, ನಿನಗೋಸ್ಕರ ನಾನ್ ಸಾಯುವೆ, ನಿನಗೋಸ್ಕರ ನಾನ್ ಸಾಯುವೆ, ನಿನಗೋಸ್ಕರ ನಾನ್ ಸಾಯುವೆ, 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 ನಿನಗೋಸ್ಕರ ನಾನ್ ಸಾಯುವೆ, ನಿನಗೋಸ್ಕರ ನಾನ್ ಸಾಯುವೆ, ನಿನಗೋಸ್ಕರ ನಾನ್ ಸಾಯುವೆ, ಸಾಯುವೆ, ಸಾಯುವೆ.
ಎಲ್ಲ ನಿಮ್ ಫ್ಯಾನ್ಸ್ ಎಲ್ಲ ಯಾರಿಗೋಸ್ಕರ ಅಂತ ಕೇಳ್ತಾರೆ.
<laughs> ನಮ್ ಫ್ಯಾನ್ಸ್ಗಳಿಗೆ ನಾನು ಸಾಯುವೆ ಅಂತ ಹೇಳ್ತಾರೆ ಅಷ್ಟೇ.
ಎಸ್ eshani, ಮತ್ತೊಮ್ಮೆ ನಿಮ್ಗೆ ಹೊಸ ವರ್ಷದ ಶುಭಾಶಯಗಳು. ನಿಮ್ಮ ಕನಸೆಲ್ಲವೂ ಕೂಡ ಈಡೇರ್ಲಿ.
Thank you, thank you.
ಮತ್ತಷ್ಟು ಹಾಡುಗಳನ್ನ ನಮ್ಮ ಕನ್ನಡಕ್ಕೆ ಕೊಡ್ತಾ ಹೋಗಿ, ಕನ್ನಡನ ಸ್ಪ್ರೆಡ್ ಮಾಡಿ, ಎಲ್ಲೆಲ್ಲಾಗುತ್ತೆ ಅಲ್ಲೆಲ್ಲವೂ ಕೂಡ ನಮ್ಮ ಕನ್ನಡ ಭಾಷೆಯನ್ನ ಸ್ಪ್ರೆಡ್ ಮಾಡಿ ಅಂತ ಹೇಳ್ತಾ thank you so much.
Definitely. Thank you so much.